ಈ ಭೂಮಿ ಮೇಲೆ ಎಲ್ಲರೂ ಕೂಸುಗಳಾಗಿ.
ರಾವುತ ತಂಡದ ಎಲ್ಲ ಬಳಗಕ್ಕೆ ಅಭಿನಂದನೆ ಸಲ್ಲಿಸ್ತೀನಿ. ಯಾಕೆ ಅಭಿನಂದನೆ ಸಲ್ಲಿಸ್ತೀನಿ ಅಂದ್ರೆ, ಈಗಾಗಲೇ ಪ್ರೀಮಿಯರ್ ಶೋ ಬೆಂಗಳೂರಲ್ಲೇ ನಡೆದಂಥ ಪ್ರೀಮಿಯರ್ ಶೋ ನಾವೆಲ್ಲ ವೀಕ್ಷಣೆ ಮಾಡಿದ್ದೀವಿ. ಅದರ ವಿಚಾರವನ್ನು, ಆ ಸಿನಿಮಾದ ಒಳತಿರಣ ಹತ್ಕೊಂಡಿದ್ದೀವಿ. ಈ ರಾವುತ್ ಅನ್ನುವುದು ಸಾವಿನ ನಂತರ ಏನು ವಿಚಾರ ಇದೆ ಅದನ್ನು ತಿಳಿಸ್ಕೊಡುವಂಥ ಒಂದು ಅತ್ಯದ್ಭುತವಾದಂಥ ಚಲನಚಿತ್ರವಾಗಿದೆ. ವಿಶೇಷವಾಗಿ ಉತ್ತರ ಕರ್ನಾಟಕದ ಕಲಾವಿದರನ್ನ ಬೆಳೆಸಬೇಕಾದಂಥ ನಮ್ಮೆಲ್ಲರ ಆದ್ಯ ಕರ್ತವ್ಯ. ಅದು ಉತ್ತರ ಕರ್ನಾಟಕದವ್ರು ಸೇರಿಕೊಂಡು ಎಲ್ಲರೂ, ಉತ್ತರ ಕರ್ನಾಟಕದವರು ಸೇರಿಕೊಂಡು ನಾಡಿನ ಎಲ್ಲರೂ ಕಲಾವಿದರು ಸೇರಿಕೊಂಡು ಇವತ್ತು ಮಾಡಿರುವಂಥ ಚಿತ್ರ ರಾವುತ್ ಆಗಿದೆ. ಇದರಲ್ಲಿ ವಿಶೇಷವಾಗಿ ನಮ್ಗೆ ಹೆಮ್ಮೆ ಪಡುವಂಥ ವಿಚಾರ ಅಂದ್ರೆ, ನಮ್ಮ ಬಳಗದ, ನಮ್ಮ ತಾಲೂಕಿನ ಹಾಸ್ಗಲ್ ಕ್ಲಸ್ಟರ್ನ CRP ಜೊತೆಗೆ ನಾವೇನು 12 ಜನ ಶಿಕ್ಷಕರು ಕಟ್ಕೊಂಡಿರುವಂಥ ಕಲರವ ಶಿಕ್ಷಕರ ಸೇವಾ ಬಳಗದ ಒಬ್ಬ ಸೇವೆಯಾಗಿ ಸೇವಕನಾಗಿ ಕರ್ತವ್ಯ ನಿರ್ವಹಿಸ್ತಿರುವಂಥ ಸುರೇಶ್ ಕಂಬಳಿ, ಇವರೇ ಸ್ವತಃ ಗೀತ ರಚನೆ ಮಾಡಿ ಆಡಿರುವಂಥದ್ದು ಗೀತೆಗಳು ಭಾಳ ಅತ್ಯದ್ಭುತ ಅದ್ಭುತವಾಗಿವೆ. ಅದರಲ್ಲಿ ನನಗೆ ಭಾಳ ಇಷ್ಟ ಐತೆ ಅಂದ್ರೆ, ಮನುಷ್ಯನಿಗೆ ಕುಣಿದಾಡಬೇಡ, ಕುಣಿದಾಡ್ತಿಲ್ಲ, ನೀ ಕುಣಿದಾಡೋಕನ ಜಾಗಕ್ಕಿಂತ ನಾವೇನು ಕುಣಿದಾಡ್ತೀವಿ ಮೆರೆದಾಡ್ತೀವಿ, ಆ ಜಾಗಕ್ಕಿಂತ ಕುಣ್ಣಿನ ಕುಣಿ ಚಿಕ್ಕದು ಅನ್ನೋದೈತಲ್ಲ, ಅದು ಎಲ್ಲ ಒಂದು ಮಾನವರಿಗೆ ಮನವರಿಕೆ ಮಾಡುವಂಥ ಒಂದು ಹಾಡಾಗಿದೆ. ಆ ನಿಟ್ಟಿನಲ್ಲಿ ಏನಪ್ಪ ಅಂದ್ರೆ, ಇವತ್ತೇನು 31ನೇ ತಾರೀಕು ಇಡೀ ರಾಜ್ಯಾದ್ಯಂತ ಏನು ರಾವುತ ಫಿಲ್ಮ್ ಬಿಡುಗಡೆ ಆಗ್ತದೆ, ಅದಕ್ಕೆ ಶುಭ ಹಾರೈಸ್ತಾ ಇದ್ದೀನಿ. ಅವರ ಒಂದು ಪರಿಶ್ರಮ, ಅವರ ಒಂದು ಏನಪ್ಪ ಸತತ ಒಂದು ಕಾಳಜಿ ಭಾಳ ಇದಾಗಿತ್ತು. ಯಾಕಂದ್ರೆ ಎಲ್ಲರ ಕೈ ಜೋಡಿಸಿಂದ ಇವತ್ತು ಒಂದು ಚಿತ್ರ ಉತ್ತಮ ಚಿತ್ರವಾಗಿ ಹೊರಹೊಮ್ಮೈತಿ. ಆ ಚಿತ್ರ ಉತ್ತಮ ಶತದಿನೋತ್ಸವ ಆಚರಿಸಲಿ. ಅದಕ್ಕೆ ನಮ್ಮ ಶಿಕ್ಷಕರ ಬಳಗ, ಕಲರವ ಶಿಕ್ಷಕರ ಬಳಗ, ಕರ್ನಾಟಕ ಸರ್ಕಾರಿ ನೌಕರ ಸಂಘ, ವಿಕಲಚೇತನ ನೌಕರ ಸಂಘ, ಎಲ್ಲ ಸಂಘದ ಸಂಪೂರ್ಣ ಸಹಕಾರ ನೀಡ್ತೀವಿ, ಅವರೊಂದಿಗೆ ನಾವಿರ್ತೀವಿ. ಇಂಥ ಕಲಾವಿದರನ್ನಾದರೂ ಉತ್ತರ ಕರ್ನಾಟಕದ ಎಲ್ಲ ಕಲಾವಿದರು ಸೇರ್ಕೊಂಡು ಮಾಡಿರುವಂಥ ಚಿತ್ರವನ್ನು ಪ್ರೋತ್ಸಾಹಿಸುವಂಥ ಕೆಲಸವನ್ನು ಕೇವಲ ಉತ್ತರ ಕರ್ನಾಟಕದರಲ್ಲ, ಇಡೀ ರಾಜ್ಯದ ಎಲ್ಲ ಜನರು ಇದನ್ನು ವೀಕ್ಷಣೆ ಮಾಡೋದ್ರ ಮೂಲಕ ರಾವುತ ಒಂದು ತಂಡಕ್ಕೆ, ರಾವುತದ ಚಲನಚಿತ್ರ ತಂಡಕ್ಕೆ ನಾವೆಲ್ಲರೂ ಬೆನ್ನೆಲುಬಾಗಿ ನಿಲ್ಲುವ ಮೂಲಕ ಅವರನ್ನು ಪ್ರೋತ್ಸಾಹಿಸುವ ಕೆಲಸವನ್ನು ನಾವು ಮಾಡೋಣ.
ಸಮಸ್ತ ಕೊಪ್ಪಳ ಜಿಲ್ಲೆಗೆ ನಾನು ನಮಸ್ಕಾರ ಹೇಳಕ್ಕೆ ಇಷ್ಟಪಡ್ತೀನಿ. ಶ್ರೀ ಗವಿಸಿದ್ದೇಶ್ವರ ಆಶೀರ್ವಾದದೊಂದಿಗೆ ಈ ಸಿನಿಮಾನ ನಾನು ಈ ಗವಿಸಿದ್ದೇಶ್ವರನ ಆಶೀರ್ವಾದನ ತಗೊಂಡು ಇಲ್ಲೇ ಪ್ರಚಾರನ ಇವತ್ತಿಂದ ಶುರು ಮಾಡ್ತಾ ಇದ್ದೀನಿ. ಹಾಗಾಗಿ ಅದಕ್ಕೆ ನಮ್ಮ ಶಿಕ್ಷಕರಿಂದ ಎಲ್ಲ ನನಗೆ ಸಹಕಾರ ನೀಡ್ತಾ ಇದೆ. ಇಲ್ಲಿ ನಾನು ಇದೇ ಇನ್ನೊಂದು 2-3 ದಿನದಲ್ಲಿ ಕೂಡ ನಾನು ನನ್ನ ಒಂದು ಅಫಿಷಿಯಲ್ ಟ್ರೈಲರು ಕೂಡ ನಾನು ಕೊಪ್ಪಳದಲ್ಲೇ ಲಾಂಚ್ ಮಾಡೋಣ ಅಂತೇಳಿ ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ. ಈ ಸರ್ ಇಲ್ಲಿ ನಾನು ಕನಕಗಿರಿ ಮತ್ತು ಇನ್ನೊಂದಿಷ್ಟು ವಿಭಾಗದಿಂದ ಒಂದಿಷ್ಟು ಜನರನ್ನು ಆಯ್ಕೆ ಮಾಡ್ಕೊಂಡಿದ್ದೀನಿ. ಇದೇ ನಮ್ಮ ಮಾರೇಶ್ ಅಂತೇಳಿ, ಮಾರೇಶ್ ಕೊಲ್ಲಾರ್ ಇವರು ಕೂಡ ನಮ್ಮ ಕನಕಗಿರಿ ಕಲಾವಿದರೆ ಇವರು, ಮತ್ತು ನರಸಿಂಹಮೂರ್ತಿ ಅಂತೇಳಿ, ಮತ್ತು ರಾಘವ್ ಗೌಡಪ್ಪ, ಮತ್ತು ನಮ್ಮ ಅಸೋಸಿಯೇಟ್ ರಾಜಶೇಖರು, ಇವರೆಲ್ಲ ಕೂಡ ನಮ್ಮ ಸುತ್ತಮುತ್ತಲಿನ ಬಳಗದವರೇನೆ. ಹಾಗಾಗಿ ನಮ್ಮ ಇವರು ಸುರೇಶ್ ಕಂಬಳಿ ಅವರು ಕೂಡ ನಮ್ಮ ಕೊಪ್ಪಳದವರೇನೆ, ಅವರು ಕೂಡ ಈ ಚಿತ್ರಕ್ಕೆ ಸಾಹಿತ್ಯ ಮಾಡಿದ್ದಾರೆ. ಹಲವಾರು ಜನ ಈ ಕೊಪ್ಪಳ ವಿಭಾಗದ ಜನರನ್ನೇ ನಾನು ಕೂಡಿಸ್ಕೊಂಡು ಸಿನಿಮಾ ಮಾಡಿದ್ದೀನಿ. ಕಂಪ್ಲೀಟ್ ಸೈದ್ಧಾಂತಿಕ ಸಿನಿಮಾ ಆಗಿದ್ದು, ಸಾವಿನ ನಂತರ ಏನಾಗುತ್ತೆ ಅನ್ನೋದನ್ನು ಕೆಲವೊಂದಿಷ್ಟು ಅಂಶಗಳನ್ನು ಎಳೆ ಎಳೆಯಾಗಿ ಅಧ್ಯಯನ ಮಾಡಿ ಸಾವಿನ ನಂತರ ಕೆಲವೊಂದು ಅಂಶಗಳನ್ನು ಯಾವ ರೀತಿ ತೋರಿಸ್ಬೋದು, ಸತ್ತ ನಂತರ ಯಮಧರ್ಮ, ಆಮೇಲೆ ಸ್ವರ್ಗ, ನರಕ ಅನ್ನೋ ಒಂದಿಷ್ಟು ಅಂಶಗಳನ್ನ ಇವಾಗಲೂ ಕೂಡ ನಾವು ನಂಬ್ತಾ ಇದ್ದೀವಿ. ಅದನ್ನು ಮೀರಿದ್ದು ಒಂದು ಏನೋ ಇದೆ ಅನ್ನೋದನ್ನ ಒಂದಿಷ್ಟು ಎಳೆ ಎಳೆಯಾಗಿ ಅದನ್ನ ಸೈದ್ಧಾಂತಿಕ ಅಂಶಗಳನ್ನ ಇಟ್ಕೊಂಡು ನಾನು ಇಲ್ಲಿ ಆ ಸಾವಿನ ನಂತರ ಏನಿದೆ ಅನ್ನೋದನ್ನ ಹೇಳಕ್ ಇಷ್ಟಪಡ್ತಾ ಇದ್ದೀನಿ ಸರ್ ಇಲ್ಲಿ.
ಈಗಾಗಲೇ ಪ್ರಚಾರ ಕಾರ್ಯವನ್ನು ಆರಂಭಿಸಿದ್ರೆ ಕೊಪ್ಪಳ ಭಾಗದ ಒಂದು ಜನತೆ ಪ್ರೋತ್ಸಾಹ ಹೇಗಿದೆ ಇದಕ್ಕೆಲ್ಲ ಅಂತ?
ತುಂಬ ಚೆನ್ನಾಗಿದೆ. ಎಲ್ಲರೂ ಕೂಡ ಹೋದ ಪ್ರತಿಯೊಂದು ಜಾಗದಲ್ಲೂ ಕೂಡ ತುಂಬ ಅಂದರೆ ತುಂಬ ಅಪ್ರಿಷಿಯೇಟ್ ಮಾಡ್ತಾ ಇದ್ದಾರೆ. ಎಲ್ಲರೂ ಬೆನ್ ತಟ್ಟಿ ಕಳಿಸ್ತಾ ಇದ್ದಾರೆ. ಅಷ್ಟೇ ಕೂಡ ಗುರು ಹಿರಿಯರ ಆಶೀರ್ವಾದವೂ ಸಿಕ್ಕಿದೆ. ತುಂಬ ಜನ ಅವರ ಪ್ರೀತಿ ವಿಶ್ವಾಸಕ್ಕೆ ನಮ್ಮ ಇಡೀ ಚಿತ್ರತಂಡ ಚಿರಋಣಿಯಾಗಿದೆ.
All the best Ravuta.